ಓಂ ಸಾಯಿರಾಮ್. ಸಾಯಿ ಮೆಡಿಸಿನ್ ಅಥವಾ ಸಾಯಿ ಔಷಧಾಲಯಕ್ಕೆ ನನ್ನೆಲ್ಲ ಸ್ನೇಹಿತರಿಗೂ ಸ್ವಾಗತ. ಮೊದಲೇದ್ದು, ಬಾಬಾ ಏನನ್ನೂ ಹೇಳಲು ಬಯಸ್ತಾ ಇದ್ದಾರೆ. ಈಗಿನ ಕಾಲದ ಸ್ವಲ್ಪ ಆರೋಗ್ಯ ಸಮಸ್ಯೆ ಎಲ್ಲರಲ್ಲೂ ಕಾಡ್ತಾ ಇರೋದ್ರಿಂದ ಯಾವ ರೀತಿ ನಾವು ಮನೆಯಲ್ಲೇ ಅದರ ಬಗ್ಗೆ ಟ್ರೀಟ್ಮೆಂಟ್ ತೆಗೆದುಕೊಳ್ಳಬಹುದು ಅನ್ನೋದ್ರ ಬಗ್ಗೆ. ಯಾಕೆಂದರೆ ದುಡಿಯೋದು ತುಂಬ ಜಾಸ್ತಿ, ಆದರೆ ನಮಗೆ ಆರ್ಥಿಕ ಸಮಸ್ಯೆಯಿಂದ ಸ್ವಲ್ಪ ಅದೆಲ್ಲವೂ ಕಡಿಮೆನೇ ಆಗ್ತಾ ಬರ್ತಾ ಇದೆ. ಯಾವ ರೀತಿ ಹೋದ್ರೂ ಈಗಿನ ಕಾಲದಲ್ಲಿ ಆಹಾರದ ಆಗಿರ್ಬೋದು ಅಥವಾ ವಾತಾವರಣ ಕಲ್ಮಶನೇ ಆಗಿರ್ಬೋದು, ಇವೆಲ್ಲವೂ ಲೆಕ್ಕಾಚಾರ ನೋಡಿದರೆ ಅನಾರೋಗ್ಯ ಸಮಸ್ಯೆ ತುಂಬ ಇದೆ. ಹಾಗಾಗಿ ಈ ಬಾಬಾ ನನಗೆ ಒಂದು ಲೆಕ್ಕದಲ್ಲಿ ಅವರು ಏನನ್ನು ಹೇಳ್ತಾ ಇದ್ದಾರೋ ಡಿಟ್ಟು ಹಾಗೇನೆ ಹೇಳ್ತಾ ಇದ್ದೇನೆ. ಬಾಬಾ ಹೇಳ್ತಾ ಇದ್ದರು, ಸ್ವಲ್ಪ ನಾನು ಹೇಳುವಂಥ ಮೆಡಿಸಿನ್ ಅದನ್ನು ಜನತೆಗೆ ಮುಟ್ಟಿಸಬೇಕು. ಮನೆಯಲ್ಲೇ ಅದಕ್ಕೆ ಪರಿಹಾರ ಸಾಕಷ್ಟಿದೆ. ಅಡಿಗೆ ಮನೆಯಂಥ ಸ್ವರ್ಗ ಬೇರೊಂದಿಲ್ಲ, ಅಡಿಗೆ ಮನೆಯಂಥ ಔಷಧಾಲಯ ಬೇರೊಂದಿಲ್ಲ. ಅಲ್ಲಿರುವಂಥ ಸಾಮಗ್ರಿಗಳನ್ನೇ ತೆಗೆದುಕೊಂಡು ನಾವು ಔಷಧವಾಗಿ ಬಳಸ್ತಾ ಬಂದರೆ ಅನೇಕ ರೋಗಗಳಿಗೆ ಸಮಸ್ಯೆ ಪರಿಹಾರ ಇದೆ ಅಂತ ಆವಾಗಲೇ ಬಾಬಾ ಜೀವಂತ ಇರುವಾಗಲೇ ಅದನ್ನ ಪ್ರೂವ್ ಮಾಡಿದ್ದಾರೆ. ಆದರೆ ಯಾಕೋ ಗೊತ್ತಿಲ್ಲ, ನನ್ನ ಈ ಎರಡನೇ ಚಾನಲ್, ಮೊದಲೇದು ಸಾಯಿ ಪುತ್ರಿ ಚಾನಲ್, ಇದು sai santana channel. ಈ ಚಾನಲ್ ಓಪನ್ ಮಾಡಲಿಕ್ಕೂ ಒಂದು ಬಾಬಾರ ಮಿರಾಕಲೇ, ಅದನ್ನು ಮತ್ತೊಂದು ದಿನ ಹೇಳುತ್ತೇನೆ. ಇವತ್ತು ಸಾಯಿ ಮೆಡಿಸಿನಲ್ಲಿ ಪಾರ್ಟ್ ಒಂದು, ಅಂದರೆ ಮೊದಲ ಭಾಗದಲ್ಲಿ ಹೇಳೋದಾದರೆ, ಬಾಬಾ ಇದಕ್ಕೆ ಸರಿಯಾದ ರೀತಿಯಲ್ಲಿ ನನಗೆ ಅದಕ್ಕೆ ಏನು ಹೇಳಬೇಕು ಏನು ಎತ್ತಂತ ಹೇಳಿದ್ದಾರೆ. ಅಂದರೆ ಅವರು ಸೂಚನೆಗಳ ಮೂಲಕ ಕೊಡುತ್ತಾರೆ, ನಾನು ಅದನ್ನು ಹಾಗೆ ಹೇಳುತ್ತೇನೆ. ಮೊದಲೇದು, ಮನುಷ್ಯನಲ್ಲಿ ಯಾವುದೇ ರೋಗ ಬರಬೇಕಂದ್ರೆ ಈ ಮೂರು ನಮ್ಮ ದೇಹದ ಒಂದು ರೀತಿ ನರ್ವಸ್ಗಳು, ಅಂದರೆ ನಮ್ಮ ನಮ್ಮ ಶಕ್ತಿಯನ್ನು ಕುಂದಿಸುವಂಥದ್ದು ಯಾವುದೇದು? ವಾತ, ಪಿತ್ತ, ಕಫ. ಈ ವಾತ, ಪಿತ್ತ, ಕಫನು ನಾವು ಸರಿಯಾಗಿ ಮೇಂಟೈನ್ ಮಾಡಿದ್ದೇ ಆದರೆ ಯಾವ ರೋಗವೂ ನಮ್ಮ ಹತ್ರಕ್ಕೆ ಬರೋದೇ ಇಲ್ಲ. ಹೌದು ಸ್ನೇಹಿತರೆ, ಇದನ್ನು ಸುಮಾರು ಕಡೆ ರಿಸರ್ಚ್ ಮಾಡಿ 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 ಇದನ್ನು ಕಂಡುಹಿಡಿದಿದ್ದಾರೆ, ಕಂಡುಹಿಡಿಯುತ್ತಾನೇ ಇದ್ದಾರೆ.
ಯಾವೆಲ್ಲ ಸಮಸ್ಯೆಗಳಿಗೂ ಮೂಲ ಕಾರಣ ಇವೇ ಮೂರು: ವಾತ, ಪಿತ್ತ, ಕಫ. ವಾತ ಅಂದರೆ ಗ್ಯಾಸ್, ಕಾಮನ್ ಆದಂಥ ವರ್ಡ್. ನಮ್ಗೆ ಗ್ಯಾಸ್ಟ್ರಿಕ್ ಆಗಿದೆ, ಹೊಟ್ಟೆ ಉಬ್ಬರ ಆದಂಗಾಗಿದೆ, ನನಗೆ ಊಟ ಸೇರ್ತಾ ಇಲ್ಲ, ಮೈಕೈ ನೋವು, ಇವೆಲ್ಲವಕ್ಕೂ ಕಾರಣವೇ ಗ್ಯಾಸ್. ಈಗಿನ ಡಾಕ್ಟರ್ ವೈದ್ಯರ ಸಲಹೆಗೆ ನಾವು ಹೋದಾಗ ಮೊಟ್ಟ ಮೊದಲಾಗಿ ಮೆಡಿಸಿನ್ ಬರೆಯುವುದೇ ಊಟಕ್ಕಿಂತ ಮೊದಲು ಈ ಮೆಡಿಸಿನ್ ತೆಗೆದುಕೊಳ್ಳಿ. ಯಾಕೆ ಆ ಮೆಡಿಸಿನ್ ತೆಗೆದುಕೊಳ್ಳೋದ್ರಿಂದ ನಮ್ಮಲ್ಲಿ ಗ್ಯಾಸಿನ ಪ್ರಮಾಣ ಹೆಚ್ಚಿಗೆ ಆಗೋದ್ರಿಂದ, ಗ್ಯಾಸ್ಟ್ರಿಕ್ ಹೆಚ್ಚಿಗೆ ಆಗೋದ್ರಿಂದ ಅದನ್ನು ತೆಗೆದುಕೊಳ್ಳ್ರಿ ಅಂತಾರೆ. ಕಾಮನ್ನಾಗಿ ಹಾಗೆ ಒಂದೇ ವರ್ಡಲ್ಲಿ ಹೇಳೋದಾದರೆ, ಬೇಳೆ ಪದಾರ್ಥಗಳನ್ನು ಅಥವಾ ಗ್ಯಾಸ್ ಆಗುವಂಥ ಪದಾರ್ಥ ಏನು ತಿನ್ನುತ್ತೇವಲ್ಲ ಅವೆಲ್ಲ ಗ್ಯಾಸಿಂದೆ. ಹಾಗೆ ಪಿತ್ತ ಮುಂದೆ ಹೇಳುತ್ತೇನೆ. ಪಿತ್ತ ಪಿತ್ತಕ್ಕೆ ಹುಳಿ ಪದಾರ್ಥ ಅಂದರೆ ಹೆಚ್ಚಾಗಿ ನಾವು ಸಾಂಬಾರು ಪದಾರ್ಥಗಳನ್ನು ಉಪಯೋಗ ಮಾಡಿ ಬಳಸುವಂಥ ಅಡುಗೆ ಆಗಿರ್ಬೋದು, ಊಟದ ಪದಾರ್ಥ ಆಗಿರ್ಬೋದು, ಅದನ್ನು ತಿನ್ನೋದ್ರಿಂದ ನಮ್ಮ ಪಿತ್ತ ಈ ಬಾಯಲ್ಲೆಲ್ಲ ಹುಳಿ ಹುಳಿ ಬರುತ್ತದೆ, ಹುಳಿ ಡೇಗ್ ಬರುತ್ತದೆ, ಅದರ ಲಕ್ಷಣಗಳು. ಇನ್ನು ಕಫ ಬಂದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಹೆಚ್ಚಿನ ತಂಪಾದ ನಾವೇನು ಆಹಾರವನ್ನು ಸೇವಿಸ್ತೀವಲ್ಲ ಅದು ಕಫ ಆಗಿ ನಮಗೆ ಕನ್ವರ್ಟ್ ಆಗುತ್ತದೆ. ಆದರೆ ಈ ಮೂರನ್ನು ಯಾವ ಮನುಷ್ಯ ಕರೆಕ್ಟಾಗಿ ನಿಭಾಯಿಸುತ್ತಾನೋ ಯಾವ ನೋವು ಬರೋದಿಲ್ಲ ಸ್ನೇಹಿತರೆ. ಈಗಿನ ಕಾಲದಲ್ಲಿ ಅತ್ಯಂತ ಹೆಚ್ಚಿಗೆ ನೋವು ಅಂದರೆ ನರಗಳದ್ದು, ಜೊತೆಗೆ ಬೋನಿಂದು. ಹೌದು, ಎಲುಬಿನ ಕಾಯಿಲೆ ಅಂದರೆ ಸಂಧಿವಾತದ ಕಾಯಿಲೆ, ಇವೆಲ್ಲವೂ ಬರೋದೇ ಈ ಮೂರು ಕಾರಣಗಳಿಂದ. ಈ ಮೂರನ್ನು ನಾವು ಸರಿಯಾದ ಕ್ರಮದಲ್ಲಿ ನಮ್ಮ ಬಾಡಿಯಲ್ಲಿ ಅದನ್ನು ಮೇಂಟೈನ್ ಮಾಡಿದರೆ ನಾವು ಸರಿಯಾಗಿ ಇರುತ್ತೇವೆ. ಎಪ್ಪತ್ತು ಅಥವಾ ಐವತ್ತು ಅರವತ್ತು ವರ್ಷಕ್ಕೆ ಸಾಯೋ ಬದಲು ಇನ್ನೂ ಸ್ವಲ್ಪ ಒಂದೆರಡು ವರ್ಷ ಹೆಚ್ಚಿಗೆ ಬದುಕ್ಬೋದು ಅನ್ನಬಹುದು ಅಷ್ಟೆ. ಈಗ ಇದಕ್ಕೆ ಚಿಕ್ಕದಾದ ಒಂದು ಪರಿಹಾರ ಹೇಳುತ್ತೇನೆ. ಬರುವ ದಿನಗಳಲ್ಲಿ ಪ್ರತಿದಿನವೂ ನಾನು ಈ ವಿಡಿಯೋಗಳನ್ನು ಹಾಕುತ್ತಾ ಬರುತ್ತೇನೆ. ಬಾಬಾ ಯಾವ ರೀತಿ ನಿಮ್ಮನ್ನು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಏನನ್ನು ಸಲಹೆ ಕೊಡ್ತಾರೋ ನಾನು ಹಾಗೆ ಹಾಗೆ ಹೇಳ್ತಾ ಬರುತ್ತೇನೆ. ಮೊದಲನೇದಾಗಿ ವಾತ, ಪಿತ್ತ, ಕಫಕ್ಕೆ ಮೂರು ಸೇರಿ ಒಂದು ಬೆಳಗಿನ ಡ್ರಿಂಕ್ ಅಥವಾ ಕಷಾಯ ಅನ್ನಬಹುದು. ಇದನ್ನು ಯಾವ ರೀತಿ ತೆಗೆದುಕೊಳ್ಳಬೇಕನ್ನು ಸಣ್ಣದಾಗಿ ಹೇಳುತ್ತೇನೆ. ನಾಳೆ ದಿನ ದಿನಗಳಲ್ಲಿ ಹೆಚ್ಚಿನ ಒತ್ತು ಕೊಟ್ಟು ಹೇಳಬಹುದು. ಯಾವ ರೀತಿ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣವೇ, ಇದು ನನ್ನ ತಂದೆಯವರು ಹೇಳ್ತಾ ಇದ್ದರು, ಬೆಳಗ್ಗೆ ಎದ್ದ ತಕ್ಷಣ ಒಂದು ತ ಒಂದೇ ಒಂದು ತೆಂಬಿಗೆ ತಣ್ಣೀರನ್ನು ಗಳಗಳ ಅಂತ ಕುಡಿಬೇಕಂತೆ, ಅದು ಸೌಂಡ್ ಬರ್ಬೇಕಂತೆ ಗಳಗಳ ಅನ್ನೋದು. ಇದರಿಂದ ಮೋಷನ್ ಎಲ್ಲ ಕ್ಲಿಯರ್ ಆಗುತ್ತದೆ. ಮುಂದಿನ ದಿನಗಳಲ್ಲಿ ಮತ್ತೆ ವಿಡಿಯೋ ಕಂಟಿನ್ಯೂ ಮುಂದಿನ ವಿಡಿಯೋದಲ್ಲಿ ಇದನ್ನು ಮತ್ತೆ ಮುಂದುವರಿಸುತ್ತೇನೆ.
ಬಾಬಾ ತಮ್ಮ ಆರೋಗ್ಯವನ್ನು ಎಷ್ಟು ಚೆನ್ನಾಗಿ ಇಟ್ಟುಕೊಂಡರು, ಅದರ ಪ್ರಭಾವ ಅದನ್ನು ನಮ್ಮ ಜನತೆಗೆ, ಜನಸಾಮಾನ್ಯರಿಗೆ ಹೇಳಲು ಬಯಸ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಸ್ವಲ್ಪವೇ ಎಲ್ಲರಿಗೂ ಮನವರಿಕೆ ಆಗುವ ಹಾಗೆ, ಮನದಟ್ಟು ಮುಟ್ಟುವ ಹಾಗೆ ನಾನು ತಿಳಿಸಿಕೊಡಲು ಪ್ರಯತ್ನ ಪಡುತ್ತೇನೆ. ಈ ವಿಡಿಯೋ ಮಾಡಲು ಕಾರಣ ಬಾಬಾನೇ. ನಮ್ಮ ಆರೋಗ್ಯದ ದೃಷ್ಟಿಯಿಂದ ಬಾಬಾ ನನಗೆ ಪ್ರೇರಣೆ ನೀಡಿದ್ದಾರೆ. ತುಂಬ ಅದ್ಭುತವಾದ ಪ್ರೇರಣೆ ಅದು. ಮುಂಬರುವ ದಿನಗಳಲ್ಲಿ ಅದರ ಬಗ್ಗೆ ಮಾಹಿತಿನೂ ಕೊಡುತ್ತೇನೆ. ಅಷ್ಟೇ ಅಲ್ಲ, ಆರೋಗ್ಯದ ಬಾಬಾ ಹೇಳಿದ್ರ ಪ್ರಕಾರ ನಾವು ನಡ್ಕೊಂಡಿದ್ದೇ ನಿಜವಾದರೆ ತುಂಬ ಅದ್ಭುತವಾದ ಪರಿಣಾಮಗಳು ಬೀರುತ್ತವೆ. ಅಷ್ಟೇ ಅಲ್ಲ, ನಾನು ಸ್ವತಃ ಈ ಎಲ್ಲ ಪ್ರಯೋಗವನ್ನು ಮಾಡುತ್ತಾ ಬಂದಿದ್ದೇನೆ. ನನ್ನ ಮಕ್ಕಳು ಮೊಮ್ಮಕ್ಕಳಿಗೂ ಮಾಡ್ತಾ ಬಂದಿದ್ದೇನೆ. ಇದನ್ನು ನೀವು ಯಾರು ಕೇಳ್ತಾ ಇದ್ದೀರೋ ಅವರಿಗೂ ಎಲ್ಲ ಮುಟ್ಟಲಿ ಅನ್ನೋದು ಒಂದೇ ಒಂದು ಉದ್ದೇಶ. ಬಾಬಾರ ಉದ್ದೇಶದಿಂದ ಎಲ್ಲ ಒಳ್ಳೆಯದಾಗುತ್ತದೆ. ವಿಡಿಯೋ ಹೆಚ್ಚಿನ ರೀತಿಯಲ್ಲಿ ನೋಡಿ.